ಏ, ಆಯ್, ನಿಮ್ಗೆ ಎಂತ ಕೆಲಸ? ನೀವು ಮಾತುಕತೆ ಏನಾದ್ರು ಆಚೆ ಮಾಡಿ ಬರ್ಬೇಕು. ಇಲ್ಲಿ ಬಂದು ಬಚ್ಚ ಬಚ್ಚ ಅಂತ ಹೇಳಿದ್ರೆ ಮತ್ತೆ ಏನಿಲ್ಲ. ಅಲ್ಲ ಮಾರ್ರೆ, ಅವ್ರ ಕತೆ ಬಿಡು. ಅವನು ಎರಡು ಮೂರು ವರ್ಷ ಆಯ್ತು ಬಂದು, ನೀನು ಈ ವರ್ಷ ಬಂದು ನನಗೆ ಕಲಿಸ್ತೀಯಲ್ಲ ನೀನು. ಈಗ ಮಾಡಿ ಸುಮ್ಮನೆ ಇರ್ತೀಯಲ್ಲ. ನೀನ್ ಕೆಲಸ ಮಾಡ್ತೇನೆ, ಬೆಳಗ್ಗೆ ಆಗೋದ್ರ ಒಳಗೆ ನಿನಗೆ ಎರಡೂ ಚಂಡಿ ಹೊರದೇ ಹೋಗ್ಲಿ, ನೀನು ಕಿರ್ಸಿಟ್ಕೊಂಡು ಬಾರಿಸ್ಬೇಕು. ನೀನು ಅಡ್ಡಿಲ್ಲ ಮಾಡಿದ್ದೆ ಯಾರು? ನೀ- ನೀ ಹಾಳಾದ್ದೆ ಅವರಿಂದ. ಅವ್ರು ತೆಗೆದಾಕ್ದವ್ರು ಅವರು. ಅವ್ರು ಇಲ್ಲಿದ್ರು ತಲೆ ಬಿಸಿ ಅಲ್ವೇ ಈಗ ಅವನಿಗೆ ಎಷ್ಟು ಜನ ಬಂದು ಹೋದ್ರು ಅಂತ ಹೇಳಿ. ಅಯ್ಯೋ.
ಇತ್ತಲ ಸಂಗ್ರಾಮ, ಇತ್ತಲ ಸಂಗ್ರಾಮ, ಇತ್ತಲ ಸಂಗ್ರಾಮದಂದಿರ ಅತ್ಯಧಿಕ ವೈಭವದಿ ಭಕ್ತರ ಮುರಳಿ ಮನೆಯನ್ನು ಕೂಡುವಾಗೆ ಪರಡಲಾಗ.
ವಿಕ್ರಮ ತೀರ್ಥದ ದೊರಕುವ.